ನಾನು 5 ವರ್ಷ ಸಮಾಜ ಕಲ್ಯಾಣ ಮಂತ್ರಿಯಾಗಿ 50 ವರ್ಷ ಈ ಸಮುದಾಯಕ್ಕೋಸ್ಕರ ಹೋರಾಟ ಮಾಡ್ಕೊಂಬಂದೀನಿ. ಒಬ್ಬನೂ ಕೂಡ ಬೇಡ ಜಂಗಮ ಅಂದರೆ ಅವನಿಗೆ ಒಂದು ಗುಣ ವಿಶೇಷತೆ ಇರುತ್ತೆ, ಕುಲಶಾಸ್ತ್ರ ಅಧ್ಯಯನ ಆಗಿರುತ್ತೆ. ಅವನು ತೆಲುಗು ಮಾತಾಡ್ತಕ್ಕಂಥವನು, ಅಲೆಮಾರಿ ಅವನು. ಬೇಡ ಅಂದಂದರೆ ಬೇಟೆ ಆಡ್ಕೊಂಡು ತಿನ್ನೋನು ಪ್ರಾಣಿಗಳು ಅವು ಇವು. ಮಾದಿಗರ ಮನೆಯಲ್ಲಿ ದನ ಹಂದಿ ಮಾಂಸವನ್ನು ಬೇಡ್ಕೊಂಡು ತಿಂತಕ್ಕಂಥವನು. ಅವನು ಮಾದಿಗರ ಹಟ್ಟಿಯಲ್ಲಿ ಬಂದು ಒಂದು ಗುಡಿಸ್ಲ ಅಥವಾ ಏನೋ ಒಂದು ತಾಡ್ಪಲ್ಲ ಹಾಕ್ಕೊಂಡು ಅಲ್ಲಿದ್ದು ಭಿಕ್ಷೆ ಎತ್ಕೊಂಡು ಮತ್ತೆ ಮುಂದಿನ ಊರಿಗೆ ಹೋಗೋದು, ಹೀಗೆ ಮಾಡ್ಕೊಂತ ಇದ್ರು. ಆ ಸಂದರ್ಭದಲ್ಲಿ ಅವರು ಆಂಧ್ರದಿಂದ ಬಂದವರು, ಭಾಷೆ ತೆಲುಗು, ಅವ್ರು ಆಂಧ್ರಕ್ಕೆ ಹೋಗಿರ್ಬೋದು. ಹೀಗಾಗಿ ಬೇಡ ಜಂಗಮ ಅಂತಕ್ಕಂಥ ಪದವೇ ನಮ್ಮ ಕರ್ನಾಟಕದಲ್ಲಿ ಇಲ್ಲ, ಅದು ನಶಿಸಿ ಹೋಗಿದೆ. ಇನ್ನು ಉಳಿದವರೆಲ್ಲರೂ ಕೂಡ ಸರ್ಟಿಫಿಕೇಟ್ ಪಡಿತಾ ಇರೋರು ಯಾರಂದರೆ ಈ ನಮ್ಮ ವೀರಶೈವ ಲಿಂಗಾಯತ ಜಂಗಮರು, ಪುರೋಹಿತರು, ಸ್ವಾಮಿಗಳು, ನಮಗೆಲ್ಲ ಸ್ವಾಮಿಗಳು, ನನ್ನ ಮದುವೆ ಮಾಡಿಸ್ತಾರೆ ಅವರೇ. ಅವರು ಕೆಲವರು ಈ ರೀತಿ ಆ ಒಂದು ಏನು ಮಾದಿಗರ ಅಸ್ಪೃಶ್ಯರ ತಟ್ಟಿಗೆ ಕೈ ಹಾಕೋದು ಎಷ್ಟು ಸರಿ ಅಂತಂದೇಳಿ ನಾನು ಪ್ರಶ್ನೆ ಮಾಡ್ತಾಯಿದ್ದೀನಿ. ಜೊತೆಗೆ ಯಾರು ಬೇಕಾದನ್ನೆಲ್ಲ ಬರೆಸ್ತಾ ಇದ್ದಾರೆ. ಬರೆಸಿ ಎಲ್ಲ ಆದಮೇಲೆ ನಾವು ಈಗ ಆಯೋಗಕ್ಕೊಂದು ಇದನ್ನು ಕೊಟ್ಟಿದ್ದೀವಿ, ಅಧಿಕೃತವಾಗಿ ಎಷ್ಟು ಜನ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ತೆಗೆದುಕೊಂಡಿದ್ದಾರೆ ಒಂದು ಡಾಟಾ ತರಿಸ್ರಿ ಅಂದಿವಿ. ಡಾಟಾದಲ್ಲಿ ಒಂದು 4-5 ಸಾವಿರ ಜನ ಸಿಗಬಹುದು, ತಗೊಂಡ್ರೆ ಮೋಸ ಮಾಡಿ. ಅಷ್ಟಿರ್ಬೇಕು ತಾನೇ ಜನಸಂಖ್ಯೆ. ಅದು 10 ಲಕ್ಷ ಆಗಿಬಿಟ್ರೆ ಇದು ಮೋಸ ಮಾಡಿದ್ದಾರೆ ಅಂತಂದು ಹೇಳ್ಬಿಟ್ಟು ಆಯೋಗಕ್ಕೆ ಗೊತ್ತಾಗುತ್ತೆ. ಉಳಿದವೆಲ್ಲ ಡಿಲೀಟ್ ಮಾಡು ಅಂತ ಹೇಳ್ತೀವಿ. ಇನ್ನು ಉಳಿದ 5,000 ಏನದಲ್ಲ ಅದು ಸಂಪೂರ್ಣವಾಗಿ ತನಿಖೆ ಮಾಡು. ಯಾವ್ಯಾವ ತಹಸೀಲ್ದಾರ್ ಈ ಡೂಪ್ಲಿಕೇಟ್ ಜಾತಿ ಪ್ರಮಾಣ ಪತ್ರ ಕೊಟ್ಟದನ್ನು ನಿನ್ಗೆ ಒದ್ದು ಜೈಲಿಗೆ ಹಾಕುವಂಥ ಚಳವಳಿಯನ್ನು ನಾವು ಮಾಡ್ತೀವಿ.
ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಕ್ಕೆ ಕೊಟ್ಟನು 40 ಲಕ್ಷ ರೂಪಾಯಿದ್ದು ಚೆಕ್ಕು. ಇದೇ ಆಂಜನೇಯ.
ಪ್ರೆಸ್ ಮೀಟಿಂಗ್ ಹೇಳಿದ್ರಲ್ಲ,
ಇದೇ ಚೇತನ್ ಅದೇ ಆಂಜನೇಯ ಕೊಟ್ಟನು.
40.
ಅವ್ರಿಗೆ ಅವ್ರ ಮಟ್ಟಕ್ಕೆ ಚೆನ್ನಾಗಿರುತ್ತೆ. ಆದರೆ ಇಂಥ ವಾದಗಳನ್ನೆಲ್ಲ ಪರಿಗಣಿಸಿ 1989ರಲ್ಲಿ ಈ ಥರದ ವಾದಗಳು ಸರ್ಕಾರದ ಮುಂದೆ ಬಂದಾಗ ಸರ್ಕಾರ ಒಂದು ತೀರ್ಮಾನ ಮಾಡ್ತೈತಿ, ಬೇಡ ಜಂಗಮರು ಯಾರು ಅಂಥೇಳಿ IAS officer ಆಗಿರ್ತಕ್ಕಂಥ ಕಾಮತ್ ಸೂರ್ಯನಾಥ್ ಡಾಕ್ಟರ್ ಸೂರ್ಯನಾಥ್ ಕಾಮತ್ ಅವರು IAS officer. ಏನ್ರಿ ಹಿಂಗೆಲ್ಲ ದ್ವಂದ್ವ ಬರ್ತಾ ಇದೆ, ಇದಕ್ಕೇನು ಪರಿಹಾರ? ಅದಕ್ಕೆ ನೀವು ಒಂದು ರೌಂಡು ಕರ್ನಾಟಕ ಎಲ್ಲ ಸಂಚಾರ ಮಾಡಿ ಕುಲಶಾಸ್ತ್ರ ಅಧ್ಯಯನ ಮಾಡಿರಿ ಅಂತ ಹೇಳ್ತಾರೆ. ಅವಾಗ ಇವು ಸೂರ್ಯನಾಥ್ ಕಾಮತ್ ಅವರು, ಅವರೇನು ಜಂಗಮ್ ರೊಟ್ಟೆ ಹುಟ್ಟಿದವರಲ್ಲ ಏನಲ್ಲ, ಅವರೊಬ್ಬ ಬ್ರಾಹ್ಮಣ ವ್ಯಕ್ತಿ. ಅವರು ಪ್ರಾಮಾಣಿಕವಾಗಿರ್ತಕ್ಕಂಥ ಕುಲಶಾಸ್ತ್ರ ಅಧ್ಯಯನ ಮಾಡ್ತಾರೆ. ಕುಲಶಾಸ್ತ್ರವನ್ನು ಅಧ್ಯಯನ ಮಾಡಿ 6 ಪುಟಗಳ ವರದಿಯನ್ನು ಸರ್ಕಾರಕ್ಕೆ ಕೊಡ್ತಾರೆ. ಅದರಲ್ಲಿ ಏನು ಹೇಳ್ತಾರೆ, ಬೇಡ ಜಂಗಮರು ಯಾರು ಅಂದರೆ ಪಂಚಪೀಠ ಅನುಯಾಯಿಗಳಾಗಿರ್ತಕ್ಕಂಥ ಜಂಗಮರೇ ಬೇಡ ಜಂಗಮರು. ಇವರಿಗೆ ಸ್ವಾಮಿ ಅಂತಾರೆ, ಐಗಳು ಅಂತಾರೆ, ಅಯ್ಯ ಅಂತಾರೆ, ಹಿರೇಮಠ ಅಂತಾರೆ ಅಂತಕ್ಕಂಥ ಇವೆಲ್ಲವೂ ಕೂಡ ಕುಲಶಾಸ್ತ್ರ ಅಧ್ಯಯನದಲ್ಲಿದ್ದಾವೆ. ಅದಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರ್ತಕ್ಕಂಥ ಆಂಜನೇಯರವರೇ, ನಿಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲೇ ಇಷ್ಟು ದಪ್ಪ ಫೈಲ್ ಇದೆ, ಬೇಡ ಜಂಗಮ ಯಾರು ಅಂತಕ್ಕಂಥದ್ದು ನಿಮ್ಮ ಸರ್ಕಾರವೇ ನಿರ್ಧಾರ ಮಾಡಿದೆ. ನೀವೇ ಮುಖ್ಯಮಂತ್ರಿಗಳ ಜೊತೆ ಸಮಾಜ ಕಲ್ಯಾಣ ಸಚಿವರಾಗಿದ್ದಾಗ ನಮ್ಮ ಹಿರೇಮಠ ಚೇತನ್ ಹಿರೇಮಠ ಅಂತಕ್ಕಂಥ ವಿದ್ಯಾರ್ಥಿಗೆ, SC certificate ಹೊಂದಿರತಕ್ಕಂಥ ವಿದ್ಯಾರ್ಥಿಗೆ ವಿದೇಶ ವ್ಯಾಸಂಗ ಮಾಡಲಿಕ್ಕೆ 40 ಲಕ್ಷ ಚೆಕ್ಕನ್ನು ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಇದೇ ನಮ್ಮ ಆಂಜನೇಯವರು ಅವಾಗ ಸಮಾಜ ಕಲ್ಯಾಣ ಸಚಿವರಿದ್ದಾಗ ಇವರೆಲ್ಲವನ್ನು ಕೊಟ್ಟಿದ್ದಕ್ಕಂಥ ಉದಾಹರಣೆಗಳಿದ್ದಾವೆ. ಈಗ ಸೇರಬೇಕು ಅಂತ ನಮ್ದಿಲ್ಲ, ಪುಣ್ಯಾತ್ಮ ಅಂಬೇಡ್ಕರ್ ನಮ್ಮ ಪರಿಸ್ಥಿತಿ ನೋಡಿ ಅವಾಗೇ ಸೇರಿಸ್ಬಿಟ್ಟಾನ. ಈಗ ತೆಗಿ ಅಂದರೂ ಕೂಡ ಯಾರೂ ತೆಗಿಲಿಕ್ಕೆ ಬರೋದಿಲ್ಲ. ಅದಕ್ಕೆ ನಿಮಗೆಲ್ಲ ಪಾಪ ಗೊತ್ತಿಲ್ಲ, ನೀವು ಕೇಳಬೇಕಾದ ಧರ್ಮ ಕೇಳಿದ್ದು ಒಳ್ಳೇದಾಯಿತು. ಮಾಡಲಿ ಪಾಪ ಅವ್ರು ಅಲ್ಲ, ಅವ್ರು ಯಾಕೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ.
ಮಾಡಲಿ.
ನಾವಂತೂ ಜಂಗಮರು ಯಾರೂ ಅನ್ಯಾಯ ಮಾಡೋಕ್ಕೆ ಬಂದಿಲ್ಲ. ಈಗ ನಾವು ಬರ್ಸಿದ ಕೂಡಲೇ ನಾವು ಉದ್ಧಾರ ಆಗೋದಿಲ್ಲ. ನಮ್ಮ ಜಾತಿ ನಾವು ಬರ್ಸ್ಲಿಕ್ಕೆ ಯಾಕೆ ಭಯಪಡಬೇಕು?
ಒಳ ಮೀಸಲಾತಿ ಸಮೀಕ್ಷೆ ನಡೀತಾ ಇದೆ.
ಹಾಂ.
ಸೊ.